ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ನೂತನ ನಗರ ಸಾರಿಗೆ ಬಸ್ಸಿಗೆ ಚಾಲನೆ, ಜನರು ಸದುಪಯೋಗ ಪಡೆಯಲು ಮೆಹಬೂಬ್ ಗೊಳಸಂಗಿ ಮನವಿ. ಬಹುದಿನಗಳ ಬೇಡಿಕೆಯಾದ ನಗರ ಸಾರಿಗೆ ಚಾಲನೆಯಾಗಿದೆ. ಶಾಸಕ ಸಿಎಸ್ ನಾಡಗೌಡರ ಆದೇಶದಂತೆ ಗುರುವಾರ ಮೆಹಬೂಬ್ ನಗರ ಬಿದರಕುಂದಿ ಬಸ್ಸಿಗೆ ಚಾಲನೆ ನೀಡಲಾಗಿದೆ ಎಂದು ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ಹೇಳಿದರು. ಅವರು ಮುದ್ದೇಬಿಹಾಳ ಪಟ್ಟಣದ ಮೆಹಬೂಬ್ ನಗರ್ ಮತ್ತು ಬಸ್ ನಿಲ್ದಾಣದಲ್ಲಿ ಎರಡನೇ ನೂತನ ಸಾರಿಗೆ ಬಸ್ಸು ಉದ್ಘಾಟಿಸಿ ಅವರು ಮಾತನಾಡಿದರು. ನಗರ ಬಸ್ಸು ನಿಲ್ದಾಣದಿಂದ ಮೆಹಬೂಬ್ ನಗರ ಬಿದರಕುಂದಿ ಮಾರ್ಗದಲ್ಲಿ ಸಂಚರಿಸಲಿದ್ದು, ಅದರ ಸದುಪಯೋಗ ಪಡೆಯುವಂತೆ ತಿಳಿಸಿದರು. ಇನ್ನು ಈ ವೇಳೆ ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದರ, ನಗರ ಸಾರಿಗೆ ಘಟಕ ವ್ಯವಸ್ಥಾಪಕ ಮಧುಬಾವಿ ಮಾತನಾಡಿ, ಜನರ ಅನುಕೂಲ ಆಗುವ ನಿಟ್ಟಿನಲ್ಲಿ ಎರಡು ತಿಂಗಳ ಹಿಂದೆ ನಗರ ಸಾರಿಗೆ ಶಾಸಕರ ಆದೇಶದಂತೆ ಆರಂಭಿಸಿತ್ತು. ಅದರಲ್ಲಿ ಒಂದು ಬಸ್ಸು ಕಲೆಕ್ಷನ್ ಇಲ್ಲದ ಕಾರಣ ನಿಲ್ಲಿಸಲಾಗಿತ್ತು. ಈಗ ಮೆಹಬೂಬ್ ನಗರ ಬಿದರಕುಂದಿ ಬಸ್ಸು ಆರಂಭಿಸಿದ್ದೇವೆ, ಅದರ ಸದುಪಯೋಗ ಪಡೆದುಕೊಳ್ಳಿ ಎಂದರು. ಈ ವೇಳೆ ಮುಖಂಡರಾದ ಸಾಹೇಬ್ಲಾಲ್ ದೇಸಾಯಿ, ಜಬ್ಬರ್ ಗೋಲಂದಾಜ್, ಅಲ್ಲಾಬಕ್ಷ್ ಟಕ್ಕಳಕಿ, ಶ್ರೀಶೈಲ್ ಪೂಜಾರಿ, ಸಂಗಪ್ಪ ಮೇಲಿನ್ಮಣಿ, ಯಲ್ಲಪ್ಪ ನಾಯಕ್ ಮಕ್ಕಳ, ಉದಯ್ ರಾಯಚೂರ್, ಸಂತೋಷ್ ನಾಯ್ಕೋಡಿ, ಹುಸೇನ್ ಮುಲ್ಲಾ, ಬಬ್ಬು ಹುಣಸಗಿ, ಯಾಸೀನ್ ಅತ್ತಾರ ಹಾಗೂ ಸಾರಿಗೆ ಘಟಕದ ಸಿಬ್ಬಂದಿಗಳು, ನಿವಾಸಿಗಳು ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ವೇಳೆ ನಿರ್ವಾಹಕ ಗುಡ್ನಾಳ್ ಪಟೇಲ್ ಸೇರಿದಂತೆ ಅನೇಕ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಮೆಹಬೂಬ್ನಗರ್ ಟು ಬಿದರಕುಂದಿ ಈ ಬಸ್ ಚಾಲನೆ ನೀಡಿದ್ದಕ್ಕೆ ನಮ್ಮ ಶಾಸಕರಾದ ಅಪ್ಪಾಜಿ ನಾಡಗೌಡವರು ಆದೇಶದಂತೆ ಇದು ಮೊದಲೇ ನಡೀಬೇಕಾಗಿತ್ತು. ಇದು ಬಸ್ ಕೊರತೆ ಇದ್ದ ಕಾರಣ ದೀಪ್ ಮ್ಯಾನೇಜರ್ ಸಾಹೇಬು ಇವತ್ತೆಲ್ಲ ನಾಳೆ ಅಂತೇಳಿ ಇವತ್ತು ನಿ- ಮೊನ್ನೆ ಬುಧವಾರದ ಅಡಿಗೆ ಇದು ನಾವು ಚಾಲನೆ ಕೊಡ್ತೇನೆ ಅಂತ ಹೇಳಿದ್ರು. ನಾವು ಅದ- ಸಾಹೇಬರು ನಾವು ಬೆಂಗಳೂರು ಇದ್ದ ಕಾರಣ ಲೇಟ್ ಆಯ್ತು. ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಇದು ಎಲ್ಲರೂ ಸದುಪಯೋಗ ತಗೋಬೇಕು. ಬಿದರಕುಂದಿಯಿಂದ ಮುದ್ದೆ Mehboob Nagar bus stand, bus stand to Mehboob Nagar ಹಿಂಗ ರೌಂಡ್ ಹೊಡಿತೇವೆ. ಎಷ್ಟು ರೌಂಡ್ ಹಾಕಿದ್ರೆ ನಾನು ಟೈಮ್ ಟೇಬಲ್ ಹಾಕಿಲ್ಲ ಅವರು. ಅವರು ಟೈಮ್ ಟೇಬಲ್ ಹಾಕಿ ಕೊಡ್ತಾರೆ. ಮತ್ತು ಇದು ಎಲ್ಲ ಸದುಪಯೋಗ ತಗೋಬೇಕು ಅಂತೇಳಿ ಎಲ್ಲ ನಾನು
ಅಲ್ಲಿಂದ ಹಳ್ಳಿಗೆರೆ ಮಾರ್ಗಕ್ಕೆ ಹೊಸದಾಗಿ ಸಿಟಿ ಬಸ್ಸನ್ನ ಬಿಡುಗಡೆ ಮಾಡಿದ್ದೀವಿ. ಅದರ ರನ್ನಿಂಗ್ ನೋಡಿಕೊಂಡು ಈ ಮಾರ್ಗದಲ್ಲಿ ಇನ್ನೂ ಹೆಚ್ಚಿನ ಬಸ್ಸುಗಳು ಮಾಡಿದ್ರು ಸಹಿತ ನಡೀತೀರ ಅನ್ನುವಂಥ ಭರವಸೆಯಿಂದ ಶಾಸಕರ ಅಪ್ಪಾಜಿ ನಾಡಗೌಡ ಶಾಸಕರ ಅಪ್ಪಣೆ ಮೇರೆಗೆ ಡಿಪೋ ಮ್ಯಾನೇಜರ್ ಆಗಿರುವಂತಹ ಮಧುಬಾವಿ ಅವರ ಸಹಕಾರದಿಂದ ಇವತ್ತಿನ ದಿವಸ ಮತ್ತೆ ಎರಡನೇ ಬಸ್ಸನ್ನ ಓಡಿಸುವ ಮಾರ್ಗ ಯಾವ ಯಾವ ರೀತಿ ಮಾಡಿದ್ರೆ ಅನುಕೂಲ ಆಗುತ್ತಾ ಅದನ್ನ ಮನದಲ್ಲಿ ಇಟ್ಟುಕೊಂಡು ಈಗ ಮೊದಲಿಗೆ ನಾವು ಮಹಬೂಬ್ನಗರ ಟು ಬಿದರಕುಂದಿ ಮಾಡೀವಿ. ಅದ್ರ ಜೊತೆಗೆ ಏನಪ್ಪಾ ಆಶ್ರಯ ಕಾಲನಿಗೆ ಅಲ್ಲಿ ಆಶ್ರಯ ಕಾಲನಿಗೆ ರೌಂಡ್ ಹೊಡೆದು ಅದರ ನಂತರ ಸರ್ಕಾರ ದವಾಖಾನಿಗೆ ಹೋಗುವಂತ ಇಲ್ಲಿ ಹೋಗುವಂತ ಜನರಿಗೆ ಸಹಿತ ಸರ್ಕಾರ ದವಾಖಾನಿಗೂ ಅನುಕೂಲ ಆಗಿರುವ ದೃಷ್ಟಿಕೋನಕ್ಕೆ ಹೆಂಗ್ ಹೆಂಗ್ ಬರ್ತೈತಿ ಅದನ್ನ ನೋಡ್ಕೊಂಡು ಸರಿ ಮಾಡುವಂತ ಕೆಲಸ ಮಾಡ್ತೀವಿ. ಅದ್ರ ಜೊತೆಗೆ ಇಲ್ಲಿ ಬಡಾವಣೆಯ ಜನರು, ಅದರ ನಂತರ ಬಜಾರ್ದಾಗಿರೋರು ಎಲ್ಲರೂ ಸಹಕಾರ ಮಾಡಬೇಕು. ಬಜಾರ್ ಮಾರ್ಗದಲ್ಲೇ ಹೋಗುವಂತದ್ರಿಂದ ಬಜಾರ್ದಲ್ಲಿ ಆಜು ಬಾಜು ಇರುವಂತವ್ರು ಎಲ್ಲರೂ ಸಹಕರಿಸಿ ಬಸ್ಸಿನ ವ್ಯವಸ್ಥೆ ಸುಸ ಸುಸಜ್ಜಿತವಾಗಿ ಹೋಗುವ ಹಾಗೆ ರಸ್ತೆಯನ್ನ ಖುಲ್ಲಾ ಮಾಡಿ ಕೊಡ್ಬೇಕಂತ ಕೇಳ್ಕೊಳತ್ತಾ, ಇದಕ್ಕೆ ಸಹಕರಿಸಲು ಆಗಮಿಸಿರುವಂತ ಎಲ್ಲ ಬಡಾವಣೆ ಜನರಿಗೆ ಹಾಗೂ ಮುಖಂಡರಾಗಿರುವಂತಹ ಜಬ್ಬರ್ ಕೋಲಂಜಿ ಅವರಿಗೆ, ಸಂಗಪ್ಪಣ್ಣ ಮಿಲ್ಲಿಮನಿ ಅವರಿಗೆ, ಅದೇ ರೀತಿಯಾಗಿ ಸಾಯಿಲಾಲ್ ದೇಸಾಯಿ ಅವರಿಗೆ, ಬಬ್ಬು ಹುಣಸಿಗೆ ಅವರಿಗೆ, ಹುಸೇನ್ ಮುಲ್ಲಾ ಅವರಿಗೆ, ಅದೇ ರೀತಿಯಾಗಿ ಎಲ್ಲ ವ್ಯವಸ್ಥೆಯನ್ನ ಮಾಡಿರುವಂತ ಅಲ್ಲಾ ಬಕ್ಷ ಟಕ್ಕಳಿಕಿ ಅವರು, ಈ ಬಡಾವಣೆಯ ಈ ಮಸೀದಿನ ಅಧ್ಯಕ್ಷರಾಗಿರುವಂತ ಆ ಅಲ್ಲಾ ಬಕ್ಷ ಟಕ್ಕಳಿಗೆ ಅವರಿಗೆ, ಇಲ್ಲಿ ಸೇರಿರುವಂತ ಅವ್ರವ್ರ ಹೆಸರಂದ್ರೆ ಮಲಯಾಳರು ಗೋಪಿಯವರು, ಯಲ್ಲಪ್ಪ ನಾಯಕ ಮಕ್ಕಳವರು, ಅದೇ ರೀತಿಯಾಗಿ ಸಂತೋಷ್ ನಾಯ್ಕೋಡಿ ಅವರು, ಅದೇ ರೀತಿಯಾಗಿ ಕರ್ನಾಟಕ ಬ್ಯಾಂಕಿನ ಡೈರೆಕ್ಟರ್ ಆಗಿರುವಂತಹ ಸಿರ್ಸಲ್ ಪೂಜಾರಿ ಅವರು, ಅದೇ ರೀತಿಯಾಗಿ ಯಾಸೀನ್ ಅತ್ತಾರ್ ಅವರು, ಸೇರಿರುವಂತ ಎಲ್ಲರೂ ಎಲ್ಲರೂ ಕೂಡಿ ಇದಕ್ಕೆ ಆಗಮಿಸಿರುವಂತ ಎಲ್ಲರಿಗೂ ಧನ್ಯವಾದ ತಿಳಿಸುತ್ತಾ ನಾನು.
ಜನರಿಗೆ ಅನುಕೂಲವಾಗುವ ನಿಟ್ಟಿನಿಂದ ಎರಡು ನಗರ ಸಾರಿಗೆ ಬಸ್ಸುಗಳನ್ನು ಎರಡು ತಿಂಗಳ ಹಿಂದೆ ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ಮಾನ್ಯ ಶಾಸಕರು ಓಪನಿಂಗ್ ಮಾಡಿದ್ರು. ಅದರಲ್ಲಿ ಒಂದು ಬಸ್ಸು ಸರಿಯಾಗಿ ಆದಾಯ ಬರ್ತಿದ್ದು, ಇನ್ನೊಂದು ಬಸ್ಸಿನ ಆದಾಯ ಕಡಿಮೆ ಇದ್ದ ಕಾರಣ ಜನರ ಬೇಡಿಕೆಯಂತೆ ಒಂದು ನಗರ ಸಾರಿಗೆ ಬಸ್ಸನ್ನು ಬಿದರ್ಕುಂದಿಯಿಂದ ಮಹಬೂಬ್ ನಗರ ಒಳಗೆ ಬದಲಾವಣೆ ಮಾಡಿ ಇವತ್ತಿನಿಂದ ಕಾರ್ಯಾಚರಣೆ ಮಾಡಲು ಮಾನ್ಯ ಶಾಸಕರು ಸೂಚಿಸಿದ ಕಾರಣ ಸದರಿ ಬಸ್ಸನ್ನು ಇವತ್ತು ಕಾರ್ಯಾಚರಣೆ ಮಾಡಿದೆ. ಆರು ರೂಪಾಯಿ ಮತ್ತು ಹನ್ನೆರಡು ರೂಪಾಯಿ. ಬಸ್ ನಿಲ್ದಾಣದಿಂದ ಮಾರ್ಕೆಟ್ಗೆ ಇಳಿಯೋರಿಗೆ ಆರು ರೂಪಾಯಿ, ಮಾರ್ಕ್ ಬಸ್ ನಿಲ್ದಾಣದಿಂದ ಮಹಬೂಬ್ ನಗರ ಹೋಗೋರಿಗೆ ಹನ್ನೆರಡು ರೂಪಾಯಿ, ಇಲ್ಲಿಂದ ಅಂಬೇಡ್ಕರ್ ಸರ್ಕಲ್ ಹೋಗೋರಿಗೆ ಬಸ್ ನಿಲ್ದಾಣದಿಂದ ಆರು ರೂಪಾಯಿ, ಮುಂದೆ ಬಿದರ್ಕುಂದಿ ಹೋಗೋರಿಗೆ ಹನ್ನೆರಡು ರೂಪಾಯಿ ದರ ನಿಗದಿಪಡಿಸಿದೆ.